ಮಾತು ಅಂತಕ್ಕಂಥದ್ದು ನಿಮ್ಮ ಗಂಟಲ ತುದಿಯಿಂದ ಮಾತ್ರ ಬರದೇನೆ ಅದು ನಿಮ್ಮ ಹೃದಯದಿಂದ ಬರಲಿ. ಮಾತಲ್ಲಿ ಮನೆನೂ ಕಟ್ಟಬಹುದು, ಅದೇ ಮಾತಲ್ಲಿ ಸ್ಮಶಾನವನ್ನೂ ನಿರ್ಮಾಣ ಮಾಡ್ಬೋದು. ಆಯ್ಕೆ ನಿಮಗೆ ಬಿಟ್ಟಿದ್ದು. ಸ್ನೇಹಿತರೆ ನಮಸ್ಕಾರ. ಜಗತ್ತಿನಲ್ಲಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಎರಡು ರೀತಿಯ ಸಂಪತ್ತಿರುತ್ತೆ. ಒಂದು ಭೌತಿಕ ಸಂಪತ್ತು, ಅಂದರೆ ಹಣ, ಆಸ್ತಿ, ಒಡವೆ ಇತ್ಯಾದಿ ಇತ್ಯಾದಿ. ಮತ್ತೊಂದು ನೈತಿಕ ಸಂಪತ್ತು. ಅದೇನಪ್ಪ ಅಂತ ಹೇಳಿದ್ರೆ ಅದು ನಿಮ್ಮ ನಡವಳಿಕೆ ಮತ್ತು ನೀವು ಆಡ್ತಕ್ಕಂತಹ ಮಾತು. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಮಾತು ಅನ್ನೋದು ಒಂದು ಅದ್ಭುತವಾದ ಬಂಡವಾಳ ಅಂತ ಹೇಳಿ. ಮಾತು ನಮಗೆ ಒಂದು ವೆಪನ್ ಥರ. ಸರಿಯಾಗಿ ಅದನ್ನು ಬಳಸ್ಕೊಂಡ್ರೆ ಇಡೀ ಜಗತ್ತನ್ನು ಗೆಲ್ಬೋದು. ಅದಕ್ಕೆ ಅಲ್ವಾ ಅಲ್ಲಮ ಪ್ರಭುಗಳು ಹೇಳಿರೋದು, ಮಾತೆಂಬುದು ಜ್ಯೋತಿರ್ಲಿಂಗವಯ್ಯ ಅಂತ ಹೇಳಿ. ವ್ಯಾಸರ ಬಾಯಿಂದ ಬಂದಂತಹ ಒಂದೊಂದು ಮಾತುಗಳೇ ಮಹಾಭಾರತವೆಂಬ ಉಮಾಲೆಯಾಗಿ ಹೊರ ಹೊಮ್ಮಿತು ಅಂತ ಹೇಳಿದ್ರೆ ಮಾತಿಗೆ ಎಷ್ಟು ಶಕ್ತಿ ಇದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಬಾಯಿಂದ ಹೊರ ಹೊರಟ ಮಾತು ಬಿಟ್ಟ ಬಾಣದಂತೆ, ಒಮ್ಮೆ ಚಿಮ್ಮದ ಮೇಲೆ ಮುಗೀತು, ಮತ್ತೆ ಹಿಂದಿರುಗಲಾರದು. ಹಾಗಾಗಿ ಆಡಬೇಕಾದ ಮಾತನ್ನ ಧ್ಯಾನವಿಟ್ಟು, ಸಂದರ್ಭವನ್ನ ಅರಿತು, ಪರಿಣಾಮವನ್ನ ಮುಂದಾಲೋಚಿಸಿ ಹದದಲ್ಲಿ ಮಾತನಾಡಬೇಕು ಅಂತ ಹೇಳ್ತಾರೆ ಪ್ರಾಜ್ಞರು. ಕುಂಭಕರ್ಣ ಬ್ರಹ್ಮನಲ್ಲಿ ವರ ಕೇಳುವಂತಹ ಸಂದರ್ಭದಲ್ಲಿ ಇಂದ್ರಾಸನವನ್ನ ನೀಡು ಅನ್ನೋದರ ಬದಲು ಆ ತಪಸ್ಸಿನ ಆಯಾಸದಲ್ಲಿ ಒಂದು ಕ್ಷಣ ಮೈಮರೆತು ನಿದ್ರಾಸನವನ್ನ ನೀಡುವಂತ ಕೇಳ್ಕೊಂಡಂತೆ. ಆ ಕತೆ ನಿಮಗೆ ಜ್ಞಾಪಕದಲ್ಲಿ ಇರ್ಬೋದು ಅಂತ ಅನ್ಕೊಳ್ತೀನಿ. ಮಾತು ಹೇಗಿರಬೇಕು ಅಂತ ಹೇಳಿದ್ರೆ, ಪ್ರಿಯವಾಕ್ಯ ಪ್ರಧಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇಕಾ ದರಿದ್ರತಾ. ಅಂದರೆ ಪ್ರಿಯವಾದ, ನಯವಾದ, ಸ್ಪಷ್ಟವಾದ ಮಾತುಗಳನ್ನು ಆಡಬೇಕು. ನಾವು ಮಾತನಾಡುವ ಪ್ರತಿಯೊಂದು ಮಾತುಗಳು ಮತ್ತೊಬ್ಬರಿಗೆ ಸಂತೋಷವನ್ನು ನೀಡುವಂತಿರಬೇಕು. ನಮ್ಮ ಮಾತುಗಳನ್ನು ಮತ್ತೆ ಮತ್ತೆ ಅವರು ಕೇಳೋ ಹಾಗಿರಬೇಕು. ನಮ್ಮ ಮಾತುಗಳು ಎಂದಿಗೂ ಕೂಡ ಬೇರೆಯವರಿಗೆ ಬೇಸರವನ್ನು ಉಂಟು ಮಾಡಬಾರ್ದು. ಮಾತುಗಳು ಮೃದುವಾಗಿರಬೇಕು, ಮನಸ್ಸಿಗೆ ಹಿತವಾಗಿರಬೇಕು. ಅದಕ್ಕೆ ಅಲ್ವಾ ಹೇಳೋದು, ಮಾತೇ ಮೃತ್ಯು, ಮಾತೇ ಮುತ್ತು ಅಂತ ಹೇಳಿ. ನೀವು ಗಮನಿಸಿರ್ಬೋದು, ನಮ್ಮಲ್ಲಿ ಕೆಲವರು ಮಾತಾಡ್ತಾ ಇದ್ರೆ ಅವರ ಮಾತುಗಳನ್ನು ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರ ಮಾತಿನಲ್ಲಿ ಅಷ್ಟೊಂದು ಅರ್ಥವಂತಿಕೆ ಇರುತ್ತೆ, ಮಧುರತೆ, ನಯ, ವಿನಯಗಳಿಂದ ಕೂಡಿರುತ್ತೆ. ಅದಕ್ಕಾಗಿ ಅಲ್ವೇ ಸರ್ವಜ್ಞ ಕವಿ ಒಂದು ಅದ್ಭುತವಾದ ಒಂದು ವಚನವನ್ನು ಹೇಳಿದ್ದಾರೆ. ಮಾತಿ ನಿಮ್ ನಡೆನುಡಿಯು, ಮಾತಿ ನಿಮ್ ಹಗೆ ಕೊಲೆಯು, ಮಾತಿ ನಿಮ್ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯವು ಸರ್ವಜ್ಞ ಅಂತ ಹೇಳಿ. ಹಾಗಾಗಿ ಮಾತು ಯಾವಾಗಲೂ ಮೃದುವಾಗಿದ್ದರೆ ಅದನ್ನು ಮುತ್ತಿನಂಥ ಮಾತು ಅಂತ ಕರೀತಾರೆ. ಅದೇ ಮಾತು ಒರಟಾಗಿದ್ದರೆ ಅದು ಮೃತ್ಯುವನ್ನು ತರಬಲ್ಲದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ನಾವು ಯಾವಾಗಲೂ ಕೂಡ ಎಚ್ಚರಿಕೆಯಿಂದ ನಮ್ಮ ಮಾತುಗಳನ್ನು ಬಳಸಬೇಕು.
ನಮ್ಮ ವ್ಯಕ್ತಿತ್ವದ ಸತ್ವವನ್ನು, ಸಾಮರ್ಥ್ಯಗಳನ್ನು ಅಷ್ಟೇ ಅಲ್ಲ, ನಮ್ಮ ಗುಣಾವಗುಣಗಳನ್ನು, ಸ್ವಭಾವ ವರ್ತನೆಗಳನ್ನು ಬಿಂಬಿಸುವ ಶಕ್ತಿ ಮಾತಿಗಿರುತ್ತೆ. ಹಾಗಾಗಿಯೇ ರಾಜ ಭರ್ತೃಹರಿ ತುಂಬ ಅರ್ಥಪೂರ್ಣವಾಗಿ ಒಂದು ಕಡೆ ಹೇಳ್ತಾನೆ, ಮನುಷ್ಯನನ್ನ ಅಂದಗೊಳಿಸುವುದು. ಎಷ್ಟು ಚೆನ್ನಾಗಿದೆ ನೋಡಿ ಆ ಮಾತು. ಮನುಷ್ಯನನ್ನು ಅಂದಗೊಳಿಸುವುದು ಒಡವೆ ವಸ್ತ್ರಗಳಲ್ಲ, ಸೌಂದರ್ಯ ಪ್ರಸಾದನ ಲೇಪನಗಳೂ ಅಲ್ಲ, ಕೇಶಾಲಂಕಾರಗಳೂ ಅಲ್ಲ, ಹೂಗಳೂ ಅಲ್ಲ. ಮನುಷ್ಯನನ್ನ ಅಂದಗೊಳಿಸೋದು ಕೇವಲ ಅವನ ಮಾತು. ಎಂತಹ ಅದ್ಭುತವಾಗಿದೆ ನೋಡಿ ಈ ಮಾತು. ಆದ್ದರಿಂದ ಮಾತು ಅಂತಕ್ಕಂಥದ್ದು ಮನುಷ್ಯನಿಗೆ ಸಿಕ್ಕಿರ್ತಕ್ಕಂತಹ ಒಂದು ದೊಡ್ಡ ಅದ್ಭುತವಾದ ಉಡುಗೊರೆ ಅಂತ ಹೇಳ್ಬೋದು. ನಮಗೆ ಸಿಕ್ಕಿರ್ತಕ್ಕಂಥ ಈ ಉಡುಗೊರೆಯನ್ನ ಒಳ್ಳೆಯ ರೀತಿಯಲ್ಲಿ ಉಳಿಸ್ಕೊಳ್ಬೇಕು ಮತ್ತು ಬೆಳೆಸ್ಕೊಳ್ಬೇಕು. ಈ ವಾಕ್ಶಕ್ತಿ ಅಂತಕ್ಕಂಥದ್ದು ವಿದ್ಯುತ್ ಶಕ್ತಿ ಇದ್ದ ಹಾಗೆ ಉಪಾಯವಾಗಿ ಕ್ರಮವರಿತು ಬಳಸಿಕೊಂಡ್ರೆ ಅದು ದೊಡ್ಡ ಉಪಕಾರ ಆಗುತ್ತೆ. ಅದನ್ನು ಬಿಟ್ಟು ಅದನ್ನು ವ್ಯತಿರಿಕ್ತವಾಗಿ ಕ್ರಮ ತಪ್ಪಿ ಅದನ್ನು ಬಳಸ್ಕೊಂಡ್ರೆ ಅದರಿಂದ ಅಪಾಯಕಾರಿ ಅಥವಾ ಆಪತ್ತು ತಪ್ಪಿದ್ದಲ್ಲ ಅಂತ ಹೇಳ್ಬೋದು. ಮತಿ ಇಲ್ಲದೆ ಮಾತನಾಡುವ ಅಥವಾ ಚಾಡಿ ಸುಳ್ಳುಗಳನ್ನು ಹಣೆಯುವ ಕುಸಂಸ್ಕೃತ ನಾಲಗೆಯನ್ನು ನೋಡಿನೇ ಪುರಂದರದಾಸರು ಬುದ್ಧಿ ಹೇಳತಕ್ಕಂತಹ ಈ ಒಂದು ಪರಿ ಸ್ವಾರಸ್ಯಕರವಾಗಿದೆ, ಅದ್ಭುತವಾಗಿದೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ, ಚಾಡಿ ಹೇಳಲಿ ಬೇಡ ನಾಲಿಗೆ, ನಿನ್ನ ಬೇಡಿ ಕೊಂಬೆನು ನಾಲಿಗೆ ಅಂತ ಹೇಳಿ ಅದ್ಭುತವಾದ ಮಾತುಗಳನ್ನ ಹೇಳಿದ್ದಾರೆ. ಮಾತು ಅನ್ನೋದು ಅತ್ಯಂತ ಸೂಕ್ಷ್ಮವಾದದ್ದು. ಕತ್ತಿಗಿಂತ ಇದು ಕ್ರೂರ ಅಂತ ಹೇಳ್ಬೋದು. ಕತ್ತಿಯಿಂದ ಆದಂತಹ ಗಾಯ ಎಲ್ಲೋ ಒಂದು ಕಡೆ ಮಾಸಿ ಹೋಗ್ಬಿಡುತ್ತೆ. ಆದರೆ ಮಾತಿನಿಂದ ಇರಿದಂತಹ ಗಾಯ ಇದೆಯಲ್ಲ, ಅದು ಎಂದಿಗೂ ವಾಸಿ ಆಗೋದಿಲ್ಲ. ಜೊತೆಗೆ ಮಾತಿನಿಂದ ಎಂತಹ ಮಿತ್ರನೂ ಶತ್ರುವಾಗ್ತಾನೆ, ಶತ್ರು ಕೂಡ ಮಿತ್ರ ಆಗ್ಬಿಡ್ತಾನೆ. ಅದಕ್ಕಾಗಿ ಯಾವ ಸಮಯದಲ್ಲಿ ಏನು ಮಾತನಾಡಬೇಕು ಅಂತಕ್ಕಂಥದ್ದನ್ನು ತುಂಬ ಜಾಗೃತವಾಗಿ, ಎಚ್ಚರವಾಗಿ, ಯೋಚನೆಯಿಂದ ನಾವು ಮಾತಾಡಬೇಕಾಗ್ತದೆ. ಅನಾದಿ ಕಾಲದಿಂದಲೂ ಸಮಾಜದಲ್ಲಿ ಒಂದು ಮಾತು ಪ್ರಚಲಿತವಾಗಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಅಂತ ಹೇಳಿ. ಮನುಷ್ಯನ ಪ್ರತಿ ಮಾತಿಗೂ ಕೂಡ ಒಂದು ತೂಕ ಇರುತ್ತೆ. ನಾವು ಆಡುವ ಪ್ರತಿ ಮಾತಿನ ಬಗ್ಗೆ ವಿಮರ್ಶಿಸುವ ಜನರಿರ್ತಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಎಂತಹ ಮಾತುಗಳನ್ನು ಯಾವ ಸಂದರ್ಭದಲ್ಲಿ ಆಡ್ತೇವೆ ಅನ್ನೋದರ ಮೇಲೆ ಈ ಸಮಾಜದಲ್ಲಿ ನಮ್ಮ ಸ್ಥಾನ ಏನು, ಸಮಾಜ ನಮ್ಮನ್ನು ಹೇಗೆ ಗೌರವಿಸುತ್ತೆ ಅಂತಕ್ಕಂಥದ್ದು ನಿರ್ಧಾರ ಆಗುತ್ತೆ. ನಾವು ಆಡುವ ಮಾತು ನಮ್ಮ ವ್ಯಕ್ತಿತ್ವಕ್ಕೆ ಒಂದು ತೂಕವನ್ನು ತಂದುಕೊಡ್ತದೆ. ಮಾತು ಮಾನವನ ನಿಜವಾದ ಆಸ್ತಿ. ಈ ಮಾತು ಮಾನವನಿಗೆ ಯಾವಾಗ ಬಂತು ಅಂತ ಹೇಳೋದು ಕಷ್ಟ ಆದರೂ ಕೂಡ ಮೊದಲಿಗೆ ಮಾನವ ಮಾತಿಲ್ಲದೆ ತನ್ನ ಆಂಗಿಕ ಅಭಿನಯ ಹಾವಭಾವಗಳ ಮೂಲಕವೇ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದ. ಕ್ರಮೇಣ ಆತ ಒಂದೊಂದೇ ಶಬ್ದಗಳನ್ನು ಆಡ್ತಾ ಆ ಶಬ್ದಗಳನ್ನು ಒಂದಕ್ಕೊಂದಕ್ಕೆ ಜೋಡಿಸ್ಕೊಂಡು ಮಾತನಾಡುವುದನ್ನು ರೂಢಿ ಮಾಡಿಕೊಂಡ.
ಮಾತು ಅವನಿಗೆ ಒಂದು ವರ ಆಯಿತು. ಅದೇ ಮಾತು ಮತ್ತು ಭಾಷೆ ಮಾನವ ಮತ್ತು ಪ್ರಾಣಿ ಇವೆರಡಕ್ಕೂ ಭಿನ್ನವಾಗಿ ರೂಪಿಸ್ತು. ಪ್ರಾಣಿಗಳಿಗಿಂತ ಮನುಷ್ಯನನ್ನ ಶ್ರೇಷ್ಠವಾದ ಸ್ಥಾನಕ್ಕೆ ತಂದದ್ದೇ ಈ ಮಾತು ಅಂತ ಹೇಳ್ಬೋದು. ಸ್ವಾಮಿ ವಿವೇಕಾನಂದರ ಅಪ್ರತಿಮ ವಾಕ್ ವೈಖರಿಗೆ ಇಡೀ ಜಗತ್ತೇ ಬೆರಗಾಗಿದ್ದನ್ನು ನಾವು ನೆನ್ಕೊಳ್ಬೋದು. ರಾಮಕೃಷ್ಣ ಪರಮಹಂಸರು ಸುಮ್ಮನೆ ಭಕ್ತರೊಡನೆ ಸಂಭಾಷಿಸಿದ ಆ ಎಲ್ಲ ಮಾತುಗಳು ಇಂದು ಮಹತ್ವಪೂರ್ಣ ಸಾಹಿತ್ಯ ಪ್ರಕಾರವಾಗಿ ವಚನ ವೇದ ಅನ್ನುವ ಹೆಸರಿನಲ್ಲಿ ಜನಪ್ರಿಯಗೊಂಡಿದೆ ಅನ್ನೋದನ್ನು ನಾವು ಮರಿಬಾರದು. ನಮ್ಮ ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಆದರೆ ಈ ಅವಧಿಯಲ್ಲಿ ಭಾಷೆಯನ್ನ ತುಂಬಾ ಪರಿಣಾಮಕಾರಿಯಾಗಿ ಬಳಸಿದವರು ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರು ಅಂತ ಹೇಳ್ಬೋದು. ಅವರು ಭಾಷೆಯನ್ನ ಕೇವಲ ಭಾವನೆಗಳ ಅಭಿವ್ಯಕ್ತಿಯ ಸಂವಹನ ಮಾಧ್ಯಮವಾಗಿ ಮಾತ್ರವಲ್ಲದೆ ಅದನ್ನ ದೇವನೊಲಿಸುವ ಪರಿ, ಅದರ ಸಾಧನವನ್ನಾಗಿ ಮಾಡಿಕೊಂಡರು. ಭಾಷೆ ಅವರ ಸಂಸ್ಕೃತಿ ಸಂಸ್ಕಾರಗಳ ಪ್ರತಿಬಿಂಬ ಆಗಿದ್ದು ವಚನಗಳ ಅಧ್ಯಯನದಿಂದ ವ್ಯಕ್ತವಾಗುವಂತೆ ಮಾಡಿಕೊಂಡ್ರು. ಮಾತು ಮುತ್ತಿನ ಹಾರದಂತಿರಬೇಕು, ಅದು ಶೋಭಾಯಮಾನವಾಗಿರಬೇಕು, ಮಾಣಿಕ್ಯದ ದೀಪ್ತಿಯಂತೆ ಪ್ರಕಾಶಮಾನವಾಗಿ ಹೊಳಿತಾ ಇರಬೇಕು, ಸ್ಫಟಿಕದ ಶಲಾಕೆಯಂತೆ ಪಾರದರ್ಶಕ ಮತ್ತು ನೇರವಾಗಿರಬೇಕು ಅಂತ ಹೇಳ್ತಾರೆ ಬಸವಣ್ಣವರು. ಅಷ್ಟೇ ಅಲ್ಲದೆ ನುಡಿಯೊಳಗಾಗಿ ನಡೆಯಬೇಕು ಅನ್ನೋದನ್ನ ಒತ್ತಿ ಹೇಳ್ತಾರೆ ಬಸವಾದಿ ಶರಣರು. ಇದು ಬಸವಾದಿ ಶರಣರು ಕನ್ನಡ ಭಾಷೆಗೆ ತಂದುಕೊಟ್ಟಂತಹ ಶಕ್ತಿ ಅಂತ ಹೇಳ್ಬೋದು. ಮತ್ತೊಂದು ಕಡೆ ನಮ್ಮ ಕನ್ನಡಿಗರಿಗೆ ಸದಾ ಈ ಮಾತನ್ನ ನೆನಪಿಸಲೆಂದೇ ಕವಿವರ್ಯ ಡಾಕ್ಟರ್ ಪುತಿನ ಅವರ ಒಂದು ಅದ್ಭುತ ಕವಿತೆಯನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿದೆ ನೋಡಿ ಆ ಸಾಲು. ಹಗುರಾಗಿಹ ಮೈ, ಕೆಸರಿಲ್ಲದ ಮನ, ಹಂಗಿಲ್ಲದ ಬದುಕು, ಕೇಡಿಲ್ಲದ ನುಡಿ, ಕೇಡೆಣಿಸದ ನಡೆ, ಸಾಕಿವು ಇಹಕು ಪರಕು ಮೇಲೇನಿದೆ ಇದಕ್ಕೂ. ಎಂತಹ ಅದ್ಭುತವಾದ ಸಾಲನ್ನ ಪೂತಿ ನರಸಿಂಹಾಚಾರ್ಯರು ಕಟ್ಟಿಕೊಟ್ಟಿದ್ದಾರೆ. ಅಂದ್ರೆ ಈ ಮಾತನ್ನ ನಾವು ಪ್ರತಿಯೊಬ್ಬರು ಕೂಡ ಕಟ್ಟು ಹಾಕಿಸ್ಕೊಂಡು ಮನೇಲಿ ಇಟ್ಕೊಳ್ಬೇಕು, ಪ್ರತಿನಿತ್ಯ ಎದ್ದಾಗ ಓದ್ಕೊಳ್ಬೇಕು. ಯಾಕಂದ್ರೆ ಈ ಮೂರು ಸಾಲುಗಳನ್ನು ನಾವು ಓದ್ಕೊಂಡ್ಬಿಟ್ರೆ ನಮ್ಮಗಳ ಮಧ್ಯದಲ್ಲಿ ಜಗಳ, ಘರ್ಷಣೆ, ಯಾವ ಸಂಘರ್ಷವೂ ನಡೆಯೋದಿಲ್ಲ. ಆತ್ಮೀಯರೇ, ಕೊನೆಯದಾಗಿ ಒಂದು ಮಾತು. ಮಾತು ಅಂತಕ್ಕಂಥದ್ದು ನಿಮ್ಮ ಗಂಟಲ ತುದಿಯಿಂದ ಮಾತ್ರ ಬರದೇನೆ, ಅದು ನಿಮ್ಮ ಹೃದಯದಿಂದ ಬರಲಿ. ಮಾತಲ್ಲಿ ಮನೆನೂ ಕಟ್ಟಬಹುದು, ಅದೇ ಮಾತಲ್ಲಿ ಸ್ಮಶಾನವನ್ನೂ ನಿರ್ಮಾಣ ಮಾಡ್ಬೋದು. ಆಯ್ಕೆ ನಿಮಗೆ ಬಿಟ್ಟಿದ್ದು. ಧನ್ಯವಾದಗಳು. Thank you.